ಆನಂತರ ಹಿಂದೆ ಗುಡ್ಡಪ್ಪ ಕಾತುರರ ಬಗ್ಗೆ ಒಂದು ಎರಡು ಮಾತು ಮಾತಾಡಬೇಕಾಗ್ತದೆ. ಅವ್ರಿಗೇನಂದ್ರೆ ಈ ವೃತ್ತಿ ಏನೈತಲ್ಲ, ಇದನ್ನು ಸಹ ರಾಜಕೀಯ ವೃತ್ತಿ ಅಂತೇಳಿ ಮಾರ್ಪಟ್ಟಿದ್ದಾರೆ. ಯಾರ್ದಾರ ಬೈಯೋ ಕೆಲಸ ಇದ್ರೆ ಅವರೊಂದು ರೇಟ್ ಫಿಕ್ಸ್ ಐತಿ. ಅಷ್ಟು ಕೊಟ್ಟ ನಂತರ ನೀವು ಯಾರು ಬೈ ಅಂತ ಹೇಳ್ತೀರಿ, ಭಾಷಣದಾಗ ಬೈತಾರೆ. VS ಪಾಟೀಲ್ರ ಕಡೆಯಿಂದ ಬೇಕಾದ ಸಹಾಯ ತೊಗೊಂಡು ಅವ್ರನ್ನ ಕೆಲವೊಂದು ಸಭೆ ಒಳಗೆ ಬೈದರು. ನನ್ನ ರಾಜಕೀಯ ಗುರುಗಳಾದಂಥ RV ದೇಶಪಾಂಡ್ರ ಬಗ್ಗೆ ಸಹಿತ ಬೈದರು. ಈಗ ಅವರೆಲ್ಲರೂ ಒಂದೇ ಪಕ್ಷಕ್ಕೆ ಹೋಗೋದ್ರಿಂದ ಬೈಲಿಕ್ಕೆ ಯಾರೂ ಇಲ್ಲ. ಈಗ ನನ್ನ ಬಗ್ಗೆ ನೇಮಿಸಿದ್ದಾರೆ ಅಂದ್ರೆ ನನ್ನ ವ್ಯಕ್ತಿತ್ವ, ನನ್ನ ಜಾತಕ ಜಾಲಾಡ್ತೀನಿ ಅಂತ ಹೇಳಿದ್ರಲ್ಲ ಅವರು. ತಾಲೂಕಿನ ಜನತೆಗೆ, ಜಿಲ್ಲೆ ಜನತೆಗೆ ಎಲ್ಲರ ಜಾತಕನೂ ಅವ್ರು ಜನ ಬರೆದಿಟ್ಬಿಟ್ಟಾರೆ. ಮುಂಜಾನಿಂದ ಸಂಜೆ ಮಟ್ಟ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ, ಜನರ ಪರವಾಗಿ ಎಷ್ಟು ಮಾಡ್ತಾರೆ, ಬಡವ್ರ ಸಲುವಾಗಿ ಎಷ್ಟು ಮಾಡ್ತಾರೆ, ಇವರಿಗೆ ಯಾವ ಯಾವ ರೀತಿಯಿಂದ ಇವರು ಆದಾಯ ಗಳಿಸ್ಕೊಂತಿದ್ದಾರೆ, ಜನರೇ ಅವ್ರು ಉತ್ತರ ಕೊಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ಜಾತಕನ ಅವರು ಸರಿಪಡಿಸ್ಕೊಂಡ್ರೆ ಒಳ್ಳೆಯದು, ನಮ್ಮ ಜಾತಕಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ. ಆನಂತರ ಸಿದ್ದು ಹಡಪದದವರು ಸಹಿತ ನನ್ನ ಹೆಸರು ತಗೊಂಡು ಮಾತಾಡಿದರು. ಅವರು ಖರೀದಿ ಯಾರು ಖರೀದಿ ಆದ್ರ ಅಂತ ಹೇಳಿದ್ರಲ್ಲ, ಮತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ವಿಷಯನೂ ಮಾತಾಡಿದ್ರು ಅವರು. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನಿಂದ ಹುನಗುಂದ ಪ್ರತಿನಿಧಿಯಾಗಿ ಹುಟಿನ ಅಧಿಕಾರವನ್ನು ಸಿದ್ದು ಹಡಪದರು ತೊಗೊಂಡಿದ್ರು. ಅವ್ರಿಗೆ ಸೊಸೈಟಿಯಿಂದ ಮತದಾನ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಹೈಕೋರ್ಟಿಗೆ ಹೋಗಿ ಮತದಾನದ ಹಕ್ಕನ್ನು ತಂದುಕೊಟ್ಟು ನನಗೆ ಮತದಾನ ಮಾಡುವಾಗ 2 ಲಕ್ಷ ರೂಪಾಯಿ ನನ್ನ ಕಡೆಯಿಂದ ತಗೊಂಡು ಅವರು ಮತದಾನ ಮಾಡಿದ್ದಾರೆ. ಇದನ್ನು ಯಾರು ನಿಷ್ಠಾವಂತರು, ಯಾರು ಖರೀದಿ ವ್ಯವಹಾರ ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆ ಉತ್ತರ ಅವರ ಬಾಧೆಯಲ್ಲೇ ಇದೆ. ನನ್ನ ಕಡೆಯಿಂದ 2 ಲಕ್ಷ ರೂಪಾಯಿ ತೊಗೊಂಡಿದ್ದು ಸೊಸೈಟಿ ಸಿಬ್ಬಂದಿಗಳಿಗೂ ಗೊತ್ತದ, ಸ್ವತಃ ಹೆಬ್ಬಾರವ್ರಿಗೂ ಗೊತ್ತದ, ಹುನಗುಂದ ಎಲ್ಲ ಜನತೆಗೂ ಗೊತ್ತದ. ಇದ್ರ ಮೇಲೆ ಅವ್ರ ವ್ಯಕ್ತಿತ್ವ ಅವರೇ ಹೇಳ್ಕೋಬೇಕು.
ಸರ್, ಇವಾಗ ಈ ಒಂದು ಆರೋಪ ಪ್ರತ್ಯಾರೋಪಗಳನ್ನು ಹೊರತುಪಡಿಸದಂತೆ ಈಗ ಮುಂದಿನ ಚುನಾವಣೆಯವರೆಗೂ ಸದ್ಯ BJP ಮೇಲ್ನೋಟಕ್ಕೆ ಯಾರು ನಾಯಕರಿಲ್ಲ. LT ಪಾಟೀಲ್ನ ಹೊರತುಪಡಿಸಿದರೆ ಮುಂಡಗೋಡು ತಾಲೂಕಿನಲ್ಲಿ BJPಗೆ ನಾಯಕರ ಕೊರತೆ ಇದೆ. ಮತ್ತು ಮುಂದಿನ ವಿಧಾನಸಭಾ ಚುನಾವಣೆಗೆ ಈಗಾಗಲೇ ಅಭ್ಯರ್ಥಿಗಳನ್ನು ಸೂಕ್ಷ್ಮವಾಗಿ ಜನರು ಗಮನಿಸ್ತಾ ಇದ್ದಾರೆ. ಅಭ್ಯರ್ಥಿಗಳು ಯಾರಾಗಬಹುದು ಅಂದರೆ ಪಕ್ಷವನ್ನು ಯಾವ ರೀತಿ ಬಲಿಷ್ಠತೆಯತ್ತ ಒಯ್ಬೋದು ಅಂತಕ್ಕಂಥದ್ದು. LT Patil ಎಲ್ಲ ಒಂದು ಕಡೆ ಸದ್ಯದ ಪರಿಸ್ಥಿತಿ ನೋಡಿದರೆ, ಸದ್ಯದ ಈ ಈ ಈ ನಿಮ್ಮ ಮೇಲೆ ಏನು ಟಾರ್ಗೆಟ್ ಮಾಡಲಾಗ್ತಿದೆ ಇದನ್ನೆಲ್ಲ ನೋಡಿದರೆ ಆ ರೀತಿ ಏನಾದರೂ ಬಿಂಬಿತ ಆಗ್ತಾ ಇದ್ದಾರಾ ಅಂತೇಳಿ.
ಇದಕ್ಕೆ ಸತ್ಯಾಂಶವೂ ಇರ್ಬೋದು. ಇವತ್ತು ನೀವು ಹೇಳಿದಂಗೆ ಭಾರತೀಯ ಜನತಾ ಪಕ್ಷದ ಮುಂಡಗೋಡು ಮಂಡಲದಲ್ಲಿ ನಾವೊಬ್ಬವನು ಹಿರಿಯ ನಾಯಕ ಇರೋದು, ನನ್ನ ಜೊತೆಗೆ ಸಮಕಾಲೀನರ ನಾಯಕರು ಇದ್ದಾರೆ. ಮತ್ತು ನನಗೆ ಬೆನ್ನೆಲುಬಾಗಿದ್ದಿದ್ದು ಯುವ ಪಡೆ. ಪ್ರತಿ ಪಂಚಾಯತಿಗೂ ಹೋದರೂ ನಮ್ಮ ಭಾರತೀಯ ಜನತಾ ಪಕ್ಷದ ನನ್ನ ವೈಯಕ್ತಿಕ ಪಡೆ ತಾಲೂಕಿನಲ್ಲಿ ಅದೇ. ಇವು ನನಗೆ ನಿರಾಳಾಗಿದೆ. ಆ್ಯಕ್ಚುಲಿ ಇವರು ಹೋಗಿದ್ರಿಂದ ಮೊನ್ನೆ ಚುನಾವಣೆಯನ್ನು ಭಾಳ ನಿರಾಳದಿಂದ ನಾವು ಮಾಡಿದ್ವಿ. ಎಲ್ಲೆಲ್ಲಿ ನಮಗೆ ದುಡ್ಡಿನ ಹಪಾಹಪಿ ಇಲ್ಲ. ನಾವೇನು ದುಡ್ಡು ಕೊಟ್ಟಿರ್ತೇವಲ್ಲೋ ಅದ್ರನ್ಯಾಗ ಜನರು ಖುಷಿಯಿಂದ ಚುನಾವಣೆ ಮಾಡಿಕೊಟ್ರು. ಈ ಟೀಮ್ ಏನ್ರಿ ಇದ್ದಿದ್ದಿದ್ರೆ ಇವರು ದುಡ್ಡಿನ ವ್ಯವಹಾರದ ಪಂಚಾಯತಿಗೆ ಮಾಡೋದು ನಮಗೆ ಸಾಕಷ್ಟು ಸಮಯ ಅದರಲ್ಲಿ ಹೋಗಿತ್ತು, ಚುನಾವಣಾ ಪ್ರಚಾರಕ್ಕೂ ಸಮಯ ಸಿಗ್ತಿದ್ದಿಲ್ಲ. ನಾನು ನನ್ನ ಕೂಟಿದ್ದಂಥ ಮುಖಂಡರನ್ನ, ಕಾರ್ಯಕರ್ತರನ್ನ, ನಮ್ಗೆ ಒಳ್ಳೆಯ ಅಧ್ಯಕ್ಷದಾರ, ಪಕ್ಷದ ಅಧ್ಯಕ್ಷರು ಭಾಳ ಅವರು ಒಳ್ಳೆಯ ಅನುಭವಿಗಳದಾರ, ಎಲ್ಲ ಯುವ ಪಡೆ ತಗೊಂಡು ನಾ ಮುಂದಿನ ಚುನಾವಣೆ ತಯಾರಿ ಮಾಡ್ತೀನಿ. ಇವತ್ತು ನಾನೇ ಅಭ್ಯರ್ಥಿ ಅಂತೇಳಿ ಜನರ ಹೇಳ್ತಾ ಇದ್ದಾರೆ ಮುಂದಿನ ಚುನಾವಣೆ ಅಂತೇಳಿ. ನಾ ಇನ್ನೂ ನಿಲ್ಲಬೇಕು ಬೇಡ ಅನ್ನೋದು ಇದಿಲ್ಲ. ಪಕ್ಷ ನನಗೆ ಅವಕಾಶ ಮಾಡಿಕೊಟ್ರೆ ಖಂಡಿತ ಮುಂದಿನ ಬರ್ತಕ್ಕಂಥ ವಿಧಾನಸಭೆ ಅಭ್ಯರ್ಥಿ ಆಗಲಿಕ್ಕೆ ನಾನು ಮನಪೂರ್ವಕವಾಗಿ ನಾನು ತಯಾರಿ ಇದ್ದೇನೆ. ಮತ್ತು ಈ ಚುನಾವಣೆ ಸಲುವಾಗಿ ತಯಾರು ಮಾಡ್ಕೊಳ್ಳೋಂಥದ್ದು ನನಗೇನೂ ಇಲ್ಲ. 35 ವರ್ಷ ನಾನು ಈ ಜಿಲ್ಲೆಯ ರಾಜಕಾರಣದಲ್ಲಿದ್ದೇನೆ. RV Deshpande ಅವರ ಶಿಷ್ಯನಾಗಿ ನಾನು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಗುರುತಿಸಿಕೊಂಡಿದ್ದೇನೆ. ಜಿಲ್ಲಾ ಪಂಚಾಯಿತಿಯ 3 ಅವಧಿ ಕೆಲಸ ಮಾಡಿದ್ದೇನೆ. ಜಿಲ್ಲಾ ಪಂಚಾಯಿತಿಯ ಉಪಾಧ್ಯಕ್ಷ ಕೆಲಸ ಮಾಡಿದ್ದೇನೆ. ಬೆಂಗಳೂರಲ್ಲಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಸರ್ಕಾರದ ನಾಮಿನಿಯಾಗಿ ಕೆಲಸ ಮಾಡಿದ್ದೇನೆ. ಹಗಲಿರುಳು ದಿವಸಕ್ಕೆ 18 ತಾಸು ತಾಲೂಕಿನ ಬಡ ಜನರ ಸಲುವಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಜನರ ವತಿಗೆ ಯಾವುದೇ ನನ್ನ ದುಡ್ಡಿನ ವ್ಯವಹಾರ ಇಲ್ಲ. ಯಾರಾದರೂ ಒಬ್ಬರು ತಾಲೂಕಿನಲ್ಲಿ LT ಪಾಟೀಲರು ಇಂಥ ಕೆಲಸ ಮಾಡಿಕೊಂಡು ದುಡ್ಡು ಅಪೇಕ್ಷೆ ಪಟ್ಟರು ತೊಗೊಂಡು ಅಂತ ಹೇಳಿದರೆ ಅವತ್ತು ನನ್ನ ಕುತ್ತಿಗೆ ನಾ ಕೊಯ್ಕೊಳ್ಳೋಕೆ ನಾನು ಬದ್ಧದೇನೆ. ಆ ಕೆಲಸ ನಾನು ಮಾಡೋದಿಲ್ಲ. ಸಾಧ್ಯದ ಮಟ್ಟಿಗೆ ಬಡ ಜನರ ಕೆಲಸ ಮಾಡ್ತೀನಿ. ನನ್ನ ಯೋಗ್ಯತೆ ಅನುಸಾರ ಸರ್ಕಾರ ಮಟ್ಟದಲ್ಲಿ ಏನೇನು ಸವಲತ್ತುಗಳನ್ನು ಕೊಡಿಸ್ಲಿಕ್ಕೆ ಸಾಧ್ಯತೆ ಕೊಡಿಸ್ತಾ ಇದ್ದೀನಿ. ಹಾಗಾಗಿ ವಿಶೇಷವಾಗಿ ಚುನಾವಣೆ ಸಲುವಾಗಿ ಮತ್ತೆ ನಾನು ತಯಾರಿ ಮಾಡ್ಕೊಳ್ಳೋದೇನಿಲ್ಲ. ನಾವೊಬ್ಬ ತಯಾರಿ ಆದಂಥ ಪಕ್ವ ಒಂದು ನಾಯಕನಿದ್ದೇನೆ ಅಂತೇಳಿ ನಾನು ಮನಪೂರ್ವಕವಾಗಿ ನಾನು ಹೇಳ್ತಾ ಇದ್ದೇನೆ.
ಸರ್, ನಿನ್ನಿನ ಪತ್ರಿಕಾಗೋಷ್ಠಿಯಲ್ಲಿ ಅವರು ಒಂದು ಸವಾಲು ಹಾಕ್ತಾರೆ, ನಾವು ಮುಂದಿನ ಚುನಾವಣೆಯಲ್ಲಿ ನಮ್ಮ ತಾಕತ್ತು ಏನಂತಕ್ಕಂಥದ್ದನ್ನು ತೋರಿಸ್ತೀವಿ ಅಂತ.
ಈಗ ಅವ್ರ ತಾಕತ್ತನ್ನು ಈಗ ಅವ್ರು ಪ್ರತಿ ಚುನಾವಣೆಯಲ್ಲಿ ಗೊತ್ತಾಗ್ತಾ ಇದೆ. ನಾ ಆಗಲೇ ಒಂದು ಮಾತು ಹೇಳಿದೆ, ನನ್ನ ಬೂತನ್ನು, ನನ್ನ ಪಂಚಾಯತಿಯನ್ನು ನಾ ಯಾವ ಪಕ್ಷದಾಗದನಿ ನಾನು ನಿರಂತರವಾಗಿ ಕಾಯ್ಕೊಂಡು ಬಂದಿದ್ದೇನೆ. 25 ವರ್ಷದ ದಾಖಲಾತಿ ತೆಗ್ಸೋಕ್ಕೂ ಅಡ್ಡಿ ಇಲ್ಲ ನೀವು. ಹಾಗೆಂತ ಒಂದು ಮೆಟ್ಟು ಬೇಕಲ್ಲ ಅವರಿಗೆ, ಇಲ್ಲ ಅವ್ರ ಹತ್ರ. ಈಗ ಒಂದು ಮಾತು ಹೇಳ್ತೇನೆ, ಗುಡ್ಡಪ್ಪ ಕಾತೂರು ಹೇಳಿದ್ರಲ್ಲ ನಾ ಶಕ್ತಿ ತೋರಿಸ್ತೀನಿ ಅಂತೇಳಿ. ನಮ್ಮ ಚಿಗಳ್ಳಿಯಲ್ಲಿ ಒಂದು ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಂತು ಆರಿಸ್ಬಾ ಅಂತ ಹೇಳ್ರಿ ಅವನು, ಅಥವಾ ಒಂದು ಸೊಸೈಟಿ ಎಲೆಕ್ಷನ್ ನಿಂತು ಆರಿಸ್ಬಾ ಅಂತ ಹೇಳಿದ್ರಿ. ತಾಲೂಕಾ ಮಟ್ಟದಲ್ಲಿ ಬಂದು ಯಾರ ಕಡೆಯಿಂದ ದುಡ್ಡು ತಗೊಂಡು ಭಾಷಣ ಮಾಡೋದಕ್ಕಿಂತ ತಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನು ಮೊದಲು ಅವರು ಆತ್ಮಾವಲೋಕನ ಮಾಡ್ಕೊಳ್ಳಿ.
ಮತ್ತು ಇನ್ನೊಂದು ಸರಿ ರಾಜೀನಾಮೆಯನ್ನು ಕೇಳಿದ್ರಲ್ಲ, ಈಗ ಅವರು ಮತ್ತೊಂದು ಸವಾಲು ಹಾಕ್ತಾರೆ, ದಮ್ಮು ತಾಕತ್ತಿನ ಪ್ರಶ್ನೆ ಕೇಳ್ತಾರೆ. ನಿಮ್ಗೆ ದಮ್ ಇದ್ದರೆ, ತಾಕತ್ತಿದ್ರೆ ಜಿಲ್ಲಾಧ್ಯಕ್ಷರು ಮತ್ತು ನಿಮ್ಮ BJP Shivaram Hebbar ಅವ್ರನ್ನ ಉಚ್ಚಾಟನೆ ಮಾಡಿಸ್ಲಿ.
ಈಗ ಇದರಲ್ಲಿ ದಮ್ಮು ತಾಕತ್ತಿನ ಪ್ರಶ್ನೆನೇ ಬರೋದಿಲ್ಲ. ಈಗಾಗಲೇ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಕಾನೂನು ಸಲಹೆಗಾರರ ರಾಜ್ಯ ಮಟ್ಟದಲ್ಲಿ ಇದರ ಸಾಧಕ ಬಾಧಕ ಅವ್ರು ನೋಡ್ಕೊಂಡು ನಿರ್ಣಯ ತಗೊಂತಿದ್ದಾರೆ. ಇವತ್ತು ದಮ್ಮು ತಾಕತ್ತು ತೋರಿಸ್ಲಿಕ್ಕೆ ನಮಗೆ ಆ ಅಧಿಕಾರ ಇಲ್ಲ. ನಮಗೆ ಹೈಕಮಾಂಡ್ನಿಂದ ಏನು ಆದೇಶ ಬಂದಿರ್ತಾರಲ್ಲ ಅಷ್ಟು ನಾವು ನಿರ್ವಹಣೆ ಮಾಡ್ಕೊಂಡು ಹೋಗ್ತೀವಿ ಹೊರತು ಅವ್ರನ್ನ ತೆಗೆಯೋದು ಉಳಿಸ್ಕೊಳ್ಳೋ ಅಧಿಕಾರ ನಮಗದ. ಹಾಗಾಗಿ ನಿನ್ನ ನಾವು ಪತ್ರಿಕಾ ಹೇಳಿಕೆ ಮುಖಾಂತರ ಹೆಬ್ಬಾರವ್ರಿಗೆ ವಿನಂತಿ ಮಾಡ್ಕೊಂಡಿವಿ, ಆಗಿತ್ತಪ್ಪ ಆಗಿ ಹೋಗಿದಾವ, ವಾಪಸ್ ಬರ್ರಿ, ಬಂದು ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡೋಣ. ಈ ಅಧಿಕಾರ ನಮ್ಮ ಕಡೆ ಇದೆ. ಅದು ಉಚ್ಚಾಟನೆ ಮಾಡೋದು, ಸಸ್ಪೆಂಡ್ ಮಾಡೋದು ಮ್ಯಾಲಿನ ವರಿಷ್ಠರಿಗೆ ಬಿಟ್ಟಿದ್ದದು. ಆ ಪ್ರಶ್ನೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು ಉತ್ತರ ಕೊಡ್ತಾರೆ.
ಇವಿಷ್ಟು ಏನು ಇಲ್ಲಿನ BJPಯ ಹಿರಿಯ ಮುಖಂಡರಾಗಿರ್ತಕ್ಕಂಥ L.T.ಪಾಟೀಲ್ ಹೇಳುವಂಥ ಮಾತು. ವಿನಾಯಕ್ ಜೊತೆ ಸಂತೋಷ್ ಶೆಟ್ಟೆಪ್ಪನವರ್, ಪಬ್ಲಿಕ್ ಫಸ್ಟ್ಗಾಗಿ.